ನೋಡಿ, ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತ ಇದೆಲ್ಲ ಷಡ್ಯಂತ್ರ, ಇದರ ಹಿಂದೆ ಇರುವಂತ ಕಾಣದ ಕೈಗಳು, ಈ ಅಪಪ್ರಚಾರ, ಇದೆಲ್ಲದರ ವಿರುದ್ಧ Belthangady ಯ ಜನ ಈಗ ಸಿಡಿದೆದ್ದಿದ್ದಾರೆ. ತಹಶೀಲ್ದಾರ್ಗೆ, ಅದ್ರ ಜೊತೆಗೆ ಎಸ್ಐಟಿ ಅಧಿಕಾರಿಗಳಿಗೆ, ಇವರೆಲ್ಲರಿಗೂ ಕೂಡ ಎಸ್ಐಗೂ ಕೂಡ ಎಸ್ಐಟಿ ಅಧಿಕಾರಿಗಳಿಗೆ ಈಗ ದೂರು ಕೊಟ್ಟಿದ್ದಾರೆ. Belthangady ನಾಗರಿಕ ಹಿತರಕ್ಷಣಾ ಸಮಿತಿ ದೂರು ಕೊಟ್ಟಿದೆ. ಧಾರ್ಮಿಕ ಭಾವನೆಗೆ ಘಾಸಿಗೊಳಿಸಿದ್ದಾರೆ, ಸಮಾಜ ಒಡೆಯುವ ಕೆಲಸ ಮಾಡಿದ್ದಾರೆ, ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ಆಗ್ರಹಿಸಿದ್ದಾರೆ. ನೂರಾರು ಸಂಖ್ಯೆಯಲ್ಲಿ ಜನ ಜಮಾಯಿಸಿ ಅಪಪ್ರಚಾರದ ವಿರುದ್ಧ ಈಗ ಸಮರವನ್ನೇ ಸಾರಿದ್ದಾರೆ. ಎಲ್ಲಾ ಕಡೆಗಳಲ್ಲೂ ಕೂಡ ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತಹ ಈ ಷಡ್ಯಂತ್ರದ ಬಗ್ಗೆ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. Belthangady ಯಲ್ಲೇನು ಕೂಡ ಕೇಳಬೇಕಾಗಿಲ್ಲ, ಅಲ್ಲೂ ಕೂಡ Nagarika Hitarakshana Vedike ಇದೆಲ್ಲ ಅಪಪ್ರಚಾರದ ವಿರುದ್ಧ ಈಗ ಧ್ವನಿ ಎತ್ತಿ ದೂರು ಕೊಟ್ಟಿದ್ದಾರೆ. ನೋಡಿ, ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತ ಇದೆಲ್ಲ ಷಡ್ಯಂತ್ರ, ಇದರ ಹಿಂದೆ ಇರುವಂತ ಕಾಣದ ಕೈಗಳು, ಈ ಅಪಪ್ರಚಾರ, ಇದೆಲ್ಲದರ ವಿರುದ್ಧ Belthangady ಯ ಜನ ಈಗ ಸಿಡಿದೆದ್ದಿದ್ದಾರೆ. ತಹಶೀಲ್ದಾರ್ಗೆ, ಅದ್ರ ಜೊತೆಗೆ ಎಸ್ಐಟಿ ಅಧಿಕಾರಿಗಳಿಗೆ, ಇವರೆಲ್ಲರಿಗೂ ಕೂಡ ಎಸ್ಐಗೂ ಕೂಡ ಎಸ್ಐಟಿ ಅಧಿಕಾರಿಗಳಿಗೆ ಈಗ ದೂರು ಕೊಟ್ಟಿದ್ದಾರೆ. Belthangady ನಾಗರಿಕ ಹಿತರಕ್ಷಣಾ ಸಮಿತಿ ದೂರು ಕೊಟ್ಟಿದೆ. ಧಾರ್ಮಿಕ ಭಾವನೆಗೆ ಘಾಸಿಗೊಳಿಸಿದ್ದಾರೆ, ಸಮಾಜ ಒಡೆಯುವ ಕೆಲಸ ಮಾಡಿದ್ದಾರೆ, ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ಆಗ್ರಹಿಸಿದ್ದಾರೆ. ನೂರಾರು ಸಂಖ್ಯೆಯಲ್ಲಿ ಜನ ಜಮಾಯಿಸಿ ಅಪಪ್ರಚಾರದ ವಿರುದ್ಧ ಈಗ ಸಮರವನ್ನೇ ಸಾರಿದ್ದಾರೆ. ಎಲ್ಲಾ ಕಡೆಗಳಲ್ಲೂ ಕೂಡ ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತಹ ಈ ಷಡ್ಯಂತ್ರದ ಬಗ್ಗೆ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. Belthangady ಯಲ್ಲೇನು ಕೂಡ ಕೇಳಬೇಕಾಗಿಲ್ಲ, ಅಲ್ಲೂ ಕೂಡ Nagarika Hitarakshana Vedike ಇದೆಲ್ಲ ಅಪಪ್ರಚಾರದ ವಿರುದ್ಧ ಈಗ ಧ್ವನಿ ಎತ್ತಿ ದೂರು ಕೊಟ್ಟಿದ್ದಾರೆ. ನೋಡಿ, ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತ ಇದೆಲ್ಲ ಷಡ್ಯಂತ್ರ, ಇದರ ಹಿಂದೆ ಇರುವಂತ ಕಾಣದ ಕೈಗಳು, ಈ ಅಪಪ್ರಚಾರ, ಇದೆಲ್ಲದರ ವಿರುದ್ಧ Belthangady ಯ ಜನ ಈಗ ಸಿಡಿದೆದ್ದಿದ್ದಾರೆ. ತಹಶೀಲ್ದಾರ್ಗೆ, ಅದ್ರ ಜೊತೆಗೆ ಎಸ್ಐಟಿ ಅಧಿಕಾರಿಗಳಿಗೆ, ಇವರೆಲ್ಲರಿಗೂ ಕೂಡ ಎಸ್ಐಗೂ ಕೂಡ ಎಸ್ಐಟಿ ಅಧಿಕಾರಿಗಳಿಗೆ ಈಗ ದೂರು ಕೊಟ್ಟಿದ್ದಾರೆ. Belthangady ನಾಗರಿಕ ಹಿತರಕ್ಷಣಾ ಸಮಿತಿ ದೂರು ಕೊಟ್ಟಿದೆ. ಧಾರ್ಮಿಕ ಭಾವನೆಗೆ ಘಾಸಿಗೊಳಿಸಿದ್ದಾರೆ, ಸಮಾಜ ಒಡೆಯುವ ಕೆಲಸ ಮಾಡಿದ್ದಾರೆ, ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ಆಗ್ರಹಿಸಿದ್ದಾರೆ. ನೂರಾರು ಸಂಖ್ಯೆಯಲ್ಲಿ ಜನ ಜಮಾಯಿಸಿ ಅಪಪ್ರಚಾರದ ವಿರುದ್ಧ ಈಗ ಸಮರವನ್ನೇ ಸಾರಿದ್ದಾರೆ. ಎಲ್ಲಾ ಕಡೆಗಳಲ್ಲೂ ಕೂಡ ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತಹ ಈ ಷಡ್ಯಂತ್ರದ ಬಗ್ಗೆ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. Belthangady ಯಲ್ಲೇನು ಕೂಡ ಕೇಳಬೇಕಾಗಿಲ್ಲ, ಅಲ್ಲೂ ಕೂಡ Nagarika Hitarakshana Vedike ಇದೆಲ್ಲ ಅಪಪ್ರಚಾರದ ವಿರುದ್ಧ ಈಗ ಧ್ವನಿ ಎತ್ತಿ ದೂರು ಕೊಟ್ಟಿದ್ದಾರೆ.
ನೋಡಿ, ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತ ಇದೆಲ್ಲ ಷಡ್ಯಂತ್ರ, ಇದರ ಹಿಂದೆ ಇರುವಂತ ಕಾಣದ ಕೈಗಳು, ಈ ಅಪಪ್ರಚಾರ, ಇದೆಲ್ಲದರ ವಿರುದ್ಧ Belthangady ಯ ಜನ ಈಗ ಸಿಡಿದೆದ್ದಿದ್ದಾರೆ. ತಹಶೀಲ್ದಾರ್ಗೆ, ಅದ್ರ ಜೊತೆಗೆ ಎಸ್ಐಟಿ ಅಧಿಕಾರಿಗಳಿಗೆ, ಇವರೆಲ್ಲರಿಗೂ ಕೂಡ ಎಸ್ಐಗೂ ಕೂಡ ಎಸ್ಐಟಿ ಅಧಿಕಾರಿಗಳಿಗೆ ಈಗ ದೂರು ಕೊಟ್ಟಿದ್ದಾರೆ. Belthangady ನಾಗರಿಕ ಹಿತರಕ್ಷಣಾ ಸಮಿತಿ ದೂರು ಕೊಟ್ಟಿದೆ. ಧಾರ್ಮಿಕ ಭಾವನೆಗೆ ಘಾಸಿಗೊಳಿಸಿದ್ದಾರೆ, ಸಮಾಜ ಒಡೆಯುವ ಕೆಲಸ ಮಾಡಿದ್ದಾರೆ, ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ಆಗ್ರಹಿಸಿದ್ದಾರೆ. ನೂರಾರು ಸಂಖ್ಯೆಯಲ್ಲಿ ಜನ ಜಮಾಯಿಸಿ ಅಪಪ್ರಚಾರದ ವಿರುದ್ಧ ಈಗ ಸಮರವನ್ನೇ ಸಾರಿದ್ದಾರೆ. ಎಲ್ಲಾ ಕಡೆಗಳಲ್ಲೂ ಕೂಡ ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತಹ ಈ ಷಡ್ಯಂತ್ರದ ಬಗ್ಗೆ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. Belthangady ಯಲ್ಲೇನು ಕೂಡ ಕೇಳಬೇಕಾಗಿಲ್ಲ, ಅಲ್ಲೂ ಕೂಡ Nagarika Hitarakshana Vedike ಇದೆಲ್ಲ ಅಪಪ್ರಚಾರದ ವಿರುದ್ಧ ಈಗ ಧ್ವನಿ ಎತ್ತಿ ದೂರು ಕೊಟ್ಟಿದ್ದಾರೆ. ನೋಡಿ, ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತ ಇದೆಲ್ಲ ಷಡ್ಯಂತ್ರ, ಇದರ ಹಿಂದೆ ಇರುವಂತ ಕಾಣದ ಕೈಗಳು, ಈ ಅಪಪ್ರಚಾರ, ಇದೆಲ್ಲದರ ವಿರುದ್ಧ Belthangady ಯ ಜನ ಈಗ ಸಿಡಿದೆದ್ದಿದ್ದಾರೆ. ತಹಶೀಲ್ದಾರ್ಗೆ, ಅದ್ರ ಜೊತೆಗೆ ಎಸ್ಐಟಿ ಅಧಿಕಾರಿಗಳಿಗೆ, ಇವರೆಲ್ಲರಿಗೂ ಕೂಡ ಎಸ್ಐಗೂ ಕೂಡ ಎಸ್ಐಟಿ ಅಧಿಕಾರಿಗಳಿಗೆ ಈಗ ದೂರು ಕೊಟ್ಟಿದ್ದಾರೆ. Belthangady ನಾಗರಿಕ ಹಿತರಕ್ಷಣಾ ಸಮಿತಿ ದೂರು ಕೊಟ್ಟಿದೆ. ಧಾರ್ಮಿಕ ಭಾವನೆಗೆ ಘಾಸಿಗೊಳಿಸಿದ್ದಾರೆ, ಸಮಾಜ ಒಡೆಯುವ ಕೆಲಸ ಮಾಡಿದ್ದಾರೆ, ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ಆಗ್ರಹಿಸಿದ್ದಾರೆ. ನೂರಾರು ಸಂಖ್ಯೆಯಲ್ಲಿ ಜನ ಜಮಾಯಿಸಿ ಅಪಪ್ರಚಾರದ ವಿರುದ್ಧ ಈಗ ಸಮರವನ್ನೇ ಸಾರಿದ್ದಾರೆ. ಎಲ್ಲಾ ಕಡೆಗಳಲ್ಲೂ ಕೂಡ ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತಹ ಈ ಷಡ್ಯಂತ್ರದ ಬಗ್ಗೆ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. Belthangady ಯಲ್ಲೇನು ಕೂಡ ಕೇಳಬೇಕಾಗಿಲ್ಲ, ಅಲ್ಲೂ ಕೂಡ Nagarika Hitarakshana Vedike ಇದೆಲ್ಲ ಅಪಪ್ರಚಾರದ ವಿರುದ್ಧ ಈಗ ಧ್ವನಿ ಎತ್ತಿ ದೂರು ಕೊಟ್ಟಿದ್ದಾರೆ. ನೋಡಿ, ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತ ಇದೆಲ್ಲ ಷಡ್ಯಂತ್ರ, ಇದರ ಹಿಂದೆ ಇರುವಂತ ಕಾಣದ ಕೈಗಳು, ಈ ಅಪಪ್ರಚಾರ, ಇದೆಲ್ಲದರ ವಿರುದ್ಧ Belthangady ಯ ಜನ ಈಗ ಸಿಡಿದೆದ್ದಿದ್ದಾರೆ. ತಹಶೀಲ್ದಾರ್ಗೆ, ಅದ್ರ ಜೊತೆಗೆ ಎಸ್ಐಟಿ ಅಧಿಕಾರಿಗಳಿಗೆ, ಇವರೆಲ್ಲರಿಗೂ ಕೂಡ ಎಸ್ಐಗೂ ಕೂಡ ಎಸ್ಐಟಿ ಅಧಿಕಾರಿಗಳಿಗೆ ಈಗ ದೂರು ಕೊಟ್ಟಿದ್ದಾರೆ. Belthangady ನಾಗರಿಕ ಹಿತರಕ್ಷಣಾ ಸಮಿತಿ ದೂರು ಕೊಟ್ಟಿದೆ. ಧಾರ್ಮಿಕ ಭಾವನೆಗೆ ಘಾಸಿಗೊಳಿಸಿದ್ದಾರೆ, ಸಮಾಜ ಒಡೆಯುವ ಕೆಲಸ ಮಾಡಿದ್ದಾರೆ, ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ಆಗ್ರಹಿಸಿದ್ದಾರೆ. ನೂರಾರು ಸಂಖ್ಯೆಯಲ್ಲಿ ಜನ ಜಮಾಯಿಸಿ ಅಪಪ್ರಚಾರದ ವಿರುದ್ಧ ಈಗ ಸಮರವನ್ನೇ ಸಾರಿದ್ದಾರೆ. ಎಲ್ಲಾ ಕಡೆಗಳಲ್ಲೂ ಕೂಡ ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತಹ ಈ ಷಡ್ಯಂತ್ರದ ಬಗ್ಗೆ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. Belthangady ಯಲ್ಲೇನು ಕೂಡ ಕೇಳಬೇಕಾಗಿಲ್ಲ, ಅಲ್ಲೂ ಕೂಡ Nagarika Hitarakshana Vedike ಇದೆಲ್ಲ ಅಪಪ್ರಚಾರದ ವಿರುದ್ಧ ಈಗ ಧ್ವನಿ ಎತ್ತಿ ದೂರು ಕೊಟ್ಟಿದ್ದಾರೆ.
ನೋಡಿ, ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತ ಇದೆಲ್ಲ ಷಡ್ಯಂತ್ರ, ಇದರ ಹಿಂದೆ ಇರುವಂತ ಕಾಣದ ಕೈಗಳು, ಈ ಅಪಪ್ರಚಾರ, ಇದೆಲ್ಲದರ ವಿರುದ್ಧ Belthangady ಯ ಜನ ಈಗ ಸಿಡಿದೆದ್ದಿದ್ದಾರೆ. ತಹಶೀಲ್ದಾರ್ಗೆ, ಅದ್ರ ಜೊತೆಗೆ ಎಸ್ಐಟಿ ಅಧಿಕಾರಿಗಳಿಗೆ, ಇವರೆಲ್ಲರಿಗೂ ಕೂಡ ಎಸ್ಐಗೂ ಕೂಡ ಎಸ್ಐಟಿ ಅಧಿಕಾರಿಗಳಿಗೆ ಈಗ ದೂರು ಕೊಟ್ಟಿದ್ದಾರೆ. Belthangady ನಾಗರಿಕ ಹಿತರಕ್ಷಣಾ ಸಮಿತಿ ದೂರು ಕೊಟ್ಟಿದೆ. ಧಾರ್ಮಿಕ ಭಾವನೆಗೆ ಘಾಸಿಗೊಳಿಸಿದ್ದಾರೆ, ಸಮಾಜ ಒಡೆಯುವ ಕೆಲಸ ಮಾಡಿದ್ದಾರೆ, ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ಆಗ್ರಹಿಸಿದ್ದಾರೆ. ನೂರಾರು ಸಂಖ್ಯೆಯಲ್ಲಿ ಜನ ಜಮಾಯಿಸಿ ಅಪಪ್ರಚಾರದ ವಿರುದ್ಧ ಈಗ ಸಮರವನ್ನೇ ಸಾರಿದ್ದಾರೆ. ಎಲ್ಲಾ ಕಡೆಗಳಲ್ಲೂ ಕೂಡ ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತಹ ಈ ಷಡ್ಯಂತ್ರದ ಬಗ್ಗೆ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. Belthangady ಯಲ್ಲೇನು ಕೂಡ ಕೇಳಬೇಕಾಗಿಲ್ಲ, ಅಲ್ಲೂ ಕೂಡ Nagarika Hitarakshana Vedike ಇದೆಲ್ಲ ಅಪಪ್ರಚಾರದ ವಿರುದ್ಧ ಈಗ ಧ್ವನಿ ಎತ್ತಿ ದೂರು ಕೊಟ್ಟಿದ್ದಾರೆ. ನೋಡಿ, ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತ ಇದೆಲ್ಲ ಷಡ್ಯಂತ್ರ, ಇದರ ಹಿಂದೆ ಇರುವಂತ ಕಾಣದ ಕೈಗಳು, ಈ ಅಪಪ್ರಚಾರ, ಇದೆಲ್ಲದರ ವಿರುದ್ಧ Belthangady ಯ ಜನ ಈಗ ಸಿಡಿದೆದ್ದಿದ್ದಾರೆ. ತಹಶೀಲ್ದಾರ್ಗೆ, ಅದ್ರ ಜೊತೆಗೆ ಎಸ್ಐಟಿ ಅಧಿಕಾರಿಗಳಿಗೆ, ಇವರೆಲ್ಲರಿಗೂ ಕೂಡ ಎಸ್ಐಗೂ ಕೂಡ ಎಸ್ಐಟಿ ಅಧಿಕಾರಿಗಳಿಗೆ ಈಗ ದೂರು ಕೊಟ್ಟಿದ್ದಾರೆ. Belthangady ನಾಗರಿಕ ಹಿತರಕ್ಷಣಾ ಸಮಿತಿ ದೂರು ಕೊಟ್ಟಿದೆ. ಧಾರ್ಮಿಕ ಭಾವನೆಗೆ ಘಾಸಿಗೊಳಿಸಿದ್ದಾರೆ, ಸಮಾಜ ಒಡೆಯುವ ಕೆಲಸ ಮಾಡಿದ್ದಾರೆ, ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ಆಗ್ರಹಿಸಿದ್ದಾರೆ. ನೂರಾರು ಸಂಖ್ಯೆಯಲ್ಲಿ ಜನ ಜಮಾಯಿಸಿ ಅಪಪ್ರಚಾರದ ವಿರುದ್ಧ ಈಗ ಸಮರವನ್ನೇ ಸಾರಿದ್ದಾರೆ. ಎಲ್ಲಾ ಕಡೆಗಳಲ್ಲೂ ಕೂಡ ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತಹ ಈ ಷಡ್ಯಂತ್ರದ ಬಗ್ಗೆ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. Belthangady ಯಲ್ಲೇನು ಕೂಡ ಕೇಳಬೇಕಾಗಿಲ್ಲ, ಅಲ್ಲೂ ಕೂಡ Nagarika Hitarakshana Vedike ಇದೆಲ್ಲ ಅಪಪ್ರಚಾರದ ವಿರುದ್ಧ ಈಗ ಧ್ವನಿ ಎತ್ತಿ ದೂರು ಕೊಟ್ಟಿದ್ದಾರೆ.